ಲೈಲಾ ಅವ್ರೇ, ಲೈಲಾ ಅವ್ರೇ.
ಯಾರೇ? ಹೂವ ಇವ ಮೊನ್ನೆ ನೋಡಕ್ ಬರ್ತೇನೆ ಅಂತ ಬಂದಿದ್ನಲ್ಲ ಇವ, ಅವನಲ್ಲ ಇವ? ಹೌದು, ಅವನ ಇವ. ಅಪ್ಪಾಜಿ ಏನಾಗ್ತಿದ್ರಲ್ಲ, ಇವಂಗ ಲಗ್ನ ಮಾಡ್ತೇನೆ ಅಂತೇಳಿ. ಇವನ ಹೆಸರು ಏನೈತಲ್ಲ, ಗೋಪಿ, ಅವನ ಇವ. ಈಗ ಯಾಕೆ ಬಂದಾನ? ಅಪ್ಪಾಜಿಯರ ಹೊರಗೆ ಹೋಗೈತಿ.
<laughs> ಆರಾಮದಿರೇನ್ರಿ?
ಈಗ ಎದಕ್ ಬಂದಿರಿ ಮನೆಗೆ?
ಈಕೇನು ಮರೆ, ಮನಿಗೆ ಬರುತ್ತಲೇನ ಆಗಲೇ ಅಸಹ್ಯ ಮಾಡಕತ್ತ ಅಲ್ಲಿಕ್ಕಿ. ಅವರಪ್ಪರ ಹೆಣ್ಣು ಕೊಟ್ಟು ಕನ್ಯೆ ಕೊಟ್ಟು ಕನ್ಯಾದಾನ ಮಾಡಿ ಕೈ ತೊಳ್ಕೊತೇನೆ ಅಂತಾನ. ಈಕೆ ನೋಡಿದ್ರೆ ಈಗ ಯಾಕೆ ಬಂದ್ರಿ ಮನಿಗೆ ಅಂತ ಅಲ್ಲೋ ಮರೆ. ಕೆಟ್ಟ ವಿಚಿತ್ರ ನಡಿ. <laughs> ಕನ್ಫ್ಯೂಸ್ ಆದ್ರೆ ನೀವು? ಮೊನ್ನೆ ನೋಡಕ್ ಬಂದಿದ್ನಲ್ಲ ಹುಡುಗ ನಾನ ರೀ ಅದು, ಗೋಪಿ.
ಗೊತ್ತೈತಿ, ನೀವ ಅಂತೇಳಿ ಗೊತ್ತೈತಿ. ಈಗ ಎದಕ್ ಬಂದಿರಿ ಅಂತ ಕೇಳಿದೆ.
ಅಯ್ಯ, ಹಿಂಗಂದ್ರೆ ಹೆಂಗ್ರಿ? ಅಲ್ರಿ, ನಿಮ್ಮ ಅಪ್ಪಾರು ನಿಮ್ಮನ್ನ ನನಗ ಕೊಟ್ಟು ಲಗ್ನ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಾರ್ರಿ. ಮತ್ತು ಅದಕ್ಕೆ ಮಾತಾಡ್ಸಿ ಹೋಗುಣ ಅಂತ ಬಂದೆ ರೀ. ಅಪ್ಪಾರ ಇಲ್ಲನ್ರಿ?
ಅಪ್ಪಾಜಿ ಇಲ್ರಿ, ಹೊರಗೆ ಹೋಗ್ಯಾರ್ರಿ.
ಹಕ್ಕ ಚಲೋ ಆತಲ್ಲ, ಅವ್ರಪ್ಪ ಇಲ್ಲಂತ ಮನ್ಯಾಗ ಅಂದ್ರೆ ಈಗ ಒಬ್ಬಾಕೆ ಅದಾಳ ಮನ್ಯಾಗ. ಅಲಲಲಲಲಲ, ಮಸ್ತ್ ಆತ ಬಿಡ ಟೈಮ್. ಈಗ ನೈಸ್ ಮಾಡಿ ಹೊರಗೆ ಹೋಗುನ್ ಬರ್ರಿ, ಹಂಗ ಚಹಾ ಕುಡ್ದು ಬರೋಣಂತ, ಹೋಟೆಲ್ಗೆ ಹೋಗುಣಂತ ಅಂತ ಏನಾರು ಕರಿತೀನಿ ನೋಡುನ, ಬರ್ತಾಳನ. <laughs> ಅಪ್ಪಾರ ಇಲ್ಲನ್ರಿ ಮನ್ಯಾಗ? ಏ, ಭಾಳ ಚಲೋ ಆತಲ್ರಿ.
ಏನ್ರಿ?
ಅಂದ್ರೆ ಪಾಪ ಹೊರಗಡೆ ಹೋಗ್ಯಾರನ ಮಳ್ಯಾಗ ಅಂದ್ಯಾರಿ.
ನೋಡ್ರಿ, ನಮ್ಮನೆಗೆ ಹಗಲೆ ಮಗಲೆ ಬರೋದ ನೀವು ಅವಶ್ಯಕತೆ ಇಲ್ಲ. ಏನ ಹೇಳಾಕತ್ತೆ ನೋಡ್ರಿ, ನಿಮ್ಮನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ. ನಿಮ್ಮ ಜೊತೆ ಲಗ್ನ ಮಾಡ್ಕೊಳಕ್ಕೂ ನನಗೆ ಇಷ್ಟ ಇಲ್ಲ. ಇನ್ಮ್ಯಾಗ ನಮ್ಮ ಮನೆಗೆ ಬರಾಕ ಹೋಗ್ಬೇಡ್ರಿ.
ಅಯ್ಯಯ್ಯೋ, ಈಕೇನು ಮರೆ, ಮಗಕ್ಕೆ ಹೊಡ್ದಂಗೆ ಮಾತಾಡಕತ್ತ ಅಲ್ಲಿಕಿ. ಹಾಂ, ಇಷ್ಟ ಇಲ್ಲ ಅನ್ನಕತ್ತ ಅಲ್ಲಿಕಿ ನನ್ನ ಲಗ್ನ ಮಾಡ್ಕೊಳಕ್ಕೆ. ಮತ್ತೆ ಹೆಂಗಪ್ಪ ಇದು? ಅಲ್ಲ, ಅವರಪ್ಪನ ಹೆಂಗಾರ ಒಪ್ಸೇನಿ ಸುಳ್ಳನ್ ಸೊಟ್ಟಂತ ಹೇಳಿ, ಈಗ ಈಕಿ ಹುಡುಗಿ ಒಲ್ಲೆ ಅನ್ನಕತ್ತಲ್ಲೋ ಮರೆ, ಹೆಂಗೀಗ? ಈಕಿಗೇನು ಹೇಳಿಪ್ಪ ಒಪ್ಕೊಳಕ? ಅಯ್ಯ, ಹಿಂಗಂದ್ರೆ ಹೆಂಗ್ರಿ ನೀವು? ಅಲ್ರಿ, ನಾನು ಚಲೋ ಚಲೋ ದೊಡ್ಡ ದೊಡ್ಡ ಸೌಕಾರ ಮಕ್ಕಳ ಹುಡುಗ್ಯಾರ್ರಿ ಅವರು. ನನ್ನ ಲಗ್ನ ಮಾಡ್ಕೊಂತೀನಿ ಲಗ್ನ ಮಾಡ್ಕೊಂತೀನಿ ಅಂತ ಗಂಟು ಬಿದ್ದಿದ್ರಿ. ನಾನು ಒಲ್ಯ ಇಲ್ಲೇ ಒಂದು ನನ್ನ ಕಡೆ ಒಂದಂತೆ ನೋಡ್ರಿ, ನನಗೆ ಹುಡುಗಿ ಫಿಕ್ಸ್ ಆಗ್ಯಾಳ ಅಂತ ಹೇಳೇನ್ರಿ ನಾನು. ಏನ್ರಿ ನೀವು ಈಗ ಒಲ್ಲೆ ಅನ್ನಕತ್ತಿರಲ್ಲ? ನಿಮ್ಮ ಅಪ್ಪಾರು ಹಂಗ ಖುಷಿ ಖುಷಿಲೇ ಒಪ್ಕೊಂಡಾರ್ರಿ ನಂದು ಸೌಕಾರ್ಕಿ ನೋಡಿ. ನೀವು ನೋಡಿದ್ರೆ ಹಿಂಗ ಅನ್ನಕತ್ತಿರಲ್ರಿ. ನನ್ನ ಕಡೆ ತುಸಪಸ ರೊಕ್ಕ ಐತೆ ಅನ್ಕೊಂಡಿರೇನ್ರಿ? 5-6 ಕೋಟಿ ಆಸ್ತಿ ಐತ್ರಿ ನನ್ನ ಕಡೆ. ಹಾಂ, ಮಸ್ತ್ ಕಲ್ತೇನ್ರಿ, ಎಂ.ಟೆಕ್ ಓದೇನಿ, ದೊಡ್ಡ ಕಂಪನ್ಯಾಗ ಕೆಲಸ ಮಾಡ್ತೇನಿ. ಹೌದು ಹೌದು ಅನ್ನೋಂಗ ಪಗಾರ ಬರ್ತದ ನನಗೆ. ಎದಕ್ಕೆ ಒಲ್ಲೆ ಅನ್ನಕತ್ತೀರಿ?
ಇರ್ವಲ್ದಕ್ಕ ನಿಮ್ದು ಕೋಟಿ ಗಂಟ್ಲೆ ರೊಕ್ಕ ನೀವೇ ಇಟ್ಕೋರಿ, ನಿಮ್ದು ಎಂ.ಟೆಕ್ ನೀವೇ ಇಟ್ಕೋರಿ, ನಿಮ್ದು ಕಂಪನಿ ಕೆಲಸ ನೀವೇ ಇಟ್ಕೋರಿ, ನನಗೇನು ಬೇಡ. ಏನ್ರಿ, ನಾನು ಒಂದು ಹುಡುಗನ್ಗೆ ಇಷ್ಟಪಟ್ಟೇನಿ, ಆ ಹುಡುಗನ ಜೊತೆನೇ ಲಗ್ನ ಮಾಡ್ಕೊಂತೀನಿ.
ಏನ್ರಿ, ಏನು ಹೇಳತ್ತೀರಿ ನೀವು?
ಹೌದು, ಅದಕ್ಕೆ ನಮ್ಮ ಅಪ್ಪಾಜಿ ಅರ್ಜೆಂಟ್ ಅರ್ಜೆಂಟ್ಲೇ ಲಗ್ನ ಮಾಡಕತ್ತಾರಿ ನನಗೆ. ಆ ಹುಡುಗ ಬೇಡ, ಈ ಹುಡುಗನ ಲಗ್ನ ಮಾಡ್ಕೊ ಅಂತ ಹೇಳಿ. ಆ ಹುಡುಗ ನಮ್ಮ ಹುಡುಗ ಸ್ವಲ್ಪ ಕಡಿಮೆ ಕಲ್ತಾನ್ರಿ, ಅದಕ್ಕೆ ನಮ್ಮ ಅಪ್ಪಾಜಿಗೆ ಇಷ್ಟ ಇಲ್ಲ. ಎಂ.ಟೆಕ್ ಕಲ್ತವನ ಬೇಕಂತ ನಿಂತಾರ್ರಿ. ನಮ್ಮ ಅಪ್ಪಾಜಿಗೆ ಸಾಲಿ ಕಲೀಲಿಲ್ದಾರ ಅಂದ್ರೆ ಇಷ್ಟಾನ ಇಲ್ರಿ.
ಇದೇನ್ಪ ಇದು? ಹಾಂ, ಸಾಲಿ ಕಲ್ತಿಲ್ದವ್ರದ್ದು ಇಷ್ಟನೇ ಇಲ್ಲ ಅನ್ನಕತ್ತಲ್ಲ. ಮತ್ತು ನಾನು ಹೆಬ್ಬಟ್ಟು, ನನಗೆ ಎಟ್ಟೆಟ್ಟು ಓದಕ್ಕೆ ಬರಂಗಿಲ್ಲ, ಬರ್ಯಾಕ ಬರಂಗಿಲ್ಲ. ಮತ್ತು ಇವ್ರಪ್ಪ ಗೊತ್ತಾತಂದ್ರೆ ಹೆಂಗಪ್ಪ? ಆದ್ರೂ ಹೆಂಗಾರ ಮ್ಯಾನೇಜ್ ಮಾಡ್ಬೇಕಪ್ಪ. ಇದನ್ನ ಸಂಬಂಧ ಕುದುರ್ಸ್ಕೊಳಬೇಕ, ನನಗೆ ಬೇರೆ ದಾರಿ ಇಲ್ಲ. ಏನು ಹೇಳತ್ತೀರಿ ನೀವು? ಇನ್ನೊಂದು ಹುಡುಗಗೆ ಇಷ್ಟಪಟ್ಟಿರಿ? ಇದೆಲ್ಲ ಗೊತ್ತಿದ್ದಿದ್ದಿಲ್ಲ ಬಿಡ್ರಿ ನನಗೆ. ಆದ್ರೂ ನಿಮ್ಮ ಅಪ್ಪಾರ ಮುಖ ನೋಡಿ ನಾನು ಒಪ್ಕೊಳಕತ್ತೇನ್ರಿ. ಇರ್ವಲ್ದಕ್ಕೆ ನಾ ಲಗ್ನ ಮಾಡ್ಕೊಂತೇನ್ರಿ ನಿಮ್ಗೆ. ತಲೆ ಕೆಡ್ಸ್ಕೊಬೇಡ್ರಿ ಏನ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಅಪ್ಪಾರ್ದ ಆಸೆನ ನನ್ನ ಆಸೆ.
ನಿಮ್ಗೇನು ತಲೆಗಿಲಿ ಕೆಟ್ಟತನ? ಬಾಯ್ ಬಿಟ್ಟು ಹೇಳಕತ್ರನು, ಓಪನ್ ಆಗಿ ಹೇಳಕತ್ರನು ಮತ್ತು ನಿಂತಿರಲ್ರಿ ನೀವೇ. ನಿಮ್ಗೇನು ಹುಡುಗ್ಯಾರೇನು ಸಿಗಂಗಿಲ್ಲನೇ?
ಏನು ನನಗೆ ಹುಡುಗಿಯರ್ ಸಿಗಂಗಿಲ್ಲ? ಯಾರಿಗಾರ ನಗ್ಶಿರಿ ಹೋಗ್ರಿ, ಲೈನ್ ಲೈನ್ ಹಚ್ಚಾರ ನನಗಲ್ಲಿ ಲಗ್ನ ಮಾಡ್ಕೊಳಕ. ಹಾ, ಹೋಗ್ಲಿ ಬಿಡ ಅಂತೇಳಿ ನಿಮ್ಮನ್ನ ನೋಡುತ್ತಲೇ ಯಾಕೋ ಪಟಕನ ಇಷ್ಟ ಆತ್ ನನಗೆ. ಏ, ಲಗ್ನ ಮಾಡ್ಕೊಂಡ್ರೆ ಇದೇ ಹುಡುಗಿನ ಲಗ್ನ ಮಾಡ್ಕೋಬೇಕೋಪ ಅಂತೇಳಿ ನಾನು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟೇನ್ರಿ. ಅದ್ರ ಸಂಬಂಧ ಹ್ಞೂ ಅಂದೇನು ನಾನು. ಹಾಂ.
ಇರ್ವಲ್ದಕ್ಕ, ಆದ್ರೆ ನನಗೆ ಇಷ್ಟ ಇಲ್ಲ, ಸಾರಿ, ಹೋಗ್ಬಿಡ್ರಿ ನೀವು.
ಅಯ್ಯ, ಅದಂಗೆ ಹೋಗಾಕ್ ಬರ್ತೈತ್ರಿ? ನಿಮ್ಮ ಅಪ್ಪಾಜಿ ಬರ್ಲಿ ರೀ, ಅದ ಹೆಂಗೆ ಮಾತು ಕೊಟ್ರು ಕೇಳ್ತೇನೆ ನಾನು.
ಮಾತು ನಮ್ಮ ಅಪ್ಪಾಜಿ ಕೊಟ್ರು ಲಗ್ನ ಮಾಡ್ಕೊಳಕ್ಕೆ ನಾನು ನನ್ನ ಇಷ್ಟ, ನನ್ನ ಇಷ್ಟದ ಪ್ರಕಾರ ನಡಿಬೇಕು ಅಷ್ಟೇ. ಸುಮ್ಮನೆ ಹೋಗ್ರಿ. ಏನೋ ತಿಳ್ಕೊಂತೀರಂತ ನಮ್ಮ ಅಪ್ಪ ಇಲ್ದ ಹೇಳಿದ್ರೆ ನೀವು ಅವರ ಅದಿರಲ್ರಿ.
ಅಂದಂಗೆ ಯಾವ ಹುಡುಗನ ಇಷ್ಟಪಟ್ಟಿರಿ ನೀವು? ಯಾರವ ಹುಡುಗ?
ಇಲ್ಲೇ ನೆಕ್ಸ್ಟ್ ಏರಿಯಾದಾಗ ಅದಾನ್ರಿ ಚಂದ್ರು ಅಂತೇಳಿ, ಆ ಹುಡುಗ ರೀ. ಹಾಂ.
ಏನ್ರಿ, ಚಂದ್ರು? ಚಂದ್ರು ಎಲ್ಲೇ ಕೇಳ್ದಂಗೆ ಆಗೈತಿ.
ಹ್ಞೂ, ಈ ಊರಾಗ ಈ ಏರಿಯಾದಾಗೆಲ್ಲ ಫೇಮಸ್ ಅದಂತ ತಗೋರಿ ಆ ಹುಡುಗ.
ಏನು ಮಾಡ್ತೇನ್ರಿ ಕೆಲಸ ಅವ?
ಅವ ಇನ್ನೂ ಕೆಲಸ ಹುಡ್ಕೊಳಕತ್ತಾನ್ರಿ. ಚಲೋ ಕೆಲಸ ಹುಡುಕಿದ ಮೇಲೆ ಲಗ್ನ ಮಾಡ್ಕೊಂತೇನೋ ನಮ್ಮ ಅಪ್ಪಾಜಿ ಒಪ್ಪಿಸಿ.
ಅಂದ್ರೆ ನೀವು ನನಗೆ ಲಗ್ನ ಮಾಡ್ಕೊಳಕ್ ಇಷ್ಟನೇ ಇಲ್ಲ ನಿಮಗೆ?
ಹೌದ್ರಿ.
ಹಾಂ, ಸರಿ. ಆ ಹುಡುಗನ ಬೆಟ್ಟಕ್ಕೆ ಅಂತ ಹೇಳ್ರಿ. ನಾನು ಆ ಹುಡುಗನ ಬೆಟ್ಟೆಗೆ ಮಾತಾಡ್ತೇನೆ ನಾನು.
ಮಾತಾಡ್ಕೋರಿ, ನನಗೆ ಏನು ಭಯ ಇಲ್ಲ. ಬೇಕಾದ್ರೆ ನಮ್ಮ ಅಪ್ಪಾಜಿ ಮುಂದೆ ನಾನು ಧೈರ್ಯವಾಗಿ ಹೇಳೇನಿ. ಏನು ನಮ್ಮ ಅಪ್ಪಾಜಿ ಬಂದ್ರೂ ಧೈರ್ಯವಾಗಿ ಹೇಳ್ತೇನೆ.
ತೂ ತು ತು ತು, ಏನಪ್ಪ ಇದು? ಲಗ್ನ ಆಗೇ ಬಿಡ್ತಾನ ಹಂಗ ನಾ ಅನ್ಕೊಂಡ್ರೆ ಇದೇನ ಗದ್ಲ ಕೊಡಕತ್ತಲ್ಪ, ಏನೇ ಎಡವಟ್ಟು ಆಕಾಕತ್ತತಿ. ಏನು ಮಾಡ್ಲಿಪ್ಪ ಈಗ? ಯಾರವ ಚಂದ್ರು? ಭೇಟಿ ಆಗ್ಬೇಕು ಅವನು. ಭೇಟಿಯಾಗಿ ಹೆದರ್ಸಿ, ಬೇಷಂಗೆ ಹೆದರ್ಸಿ ಊರು ಊರು ಬಿಟ್ಟು ಓಡಿಸಿದ್ನಿ ಅಂದ್ರೆ ಆಮೇಲೆ ಈ ಹುಡುಗಿ ದಾರಿಗೆ ಬರ್ತಾ. ಅಷ್ಟ ಮಾಡ್ತೇನೆ. ಬೆಟ್ಟಕ್ಕೆ ಅವನು ಎಲ್ಲದನವ ಬೆಟ್ಟಕ್ಕೆ ಅವನು. ಚಾಗಿ ಏನು ಮಾಡ್ಕೊಡ್ದೇನಿಲ್ಲಣೆ?
ಯಾಕ ಮರ್ಯಾದೆ ಬರ್ತಾ ಬರ್ತಾ ಕಡಿಮೆ ಆಗಕತ್ತಲ್ಲ?
ಅದ ರೀ, ಚಾಗಿ ಮಾಡಿ ಕುಡಿಸ್ತೀರಣ ಇಲ್ಲಂದೆ?
ಇಲ್ಲ.
ಇರ್ಲಿ ತಗೋರಿ, ನೆಕ್ಸ್ಟ್ ಟೈಮ್ ನಿಮ್ಮ ಅಪ್ಪಾಜಿನ ಮನೆಗೆ ಕರೆದು ಚಾ ಮಾಡಿ ಕೊಡ್ತಾರ.
ಆಯ್ತು ತಗೋರಿ, ಹಂಗ ಕನಸು ಕಾಣ್ಕೋಂತ ಹೋಗ್ರಿ.
ಬರ್ತೇನ್ರಿ. ಅಂದಂಗೆ ಆ ಹುಡುಗ ನೋಡಕ್ಕೆ ಹೆಂಗದನ್ರಿ ನಿಮ್ಮ ಚಂದ್ರು?
ಎದಕ್ರಿ?
ಕೇಳಿದೆ, ಕ್ಯೂರಿಯಾಸಿಟಿ. ಅವ ನನಗಿಂತ ಚಂದ ಅದ ನೋಡಾಕ ಅಂತ.
ಚಂದದನ್ರಿ.
ಹೌದಾ?
ಹ್ಞೂ, ಗುಂಗುರ್ ಕೂದ್ಲ, ಯಾವಾಗಲೂ ಚಶ್ಮಾ, ಮಸ್ತ್ ಚಶ್ಮಾ ಹಾಕಿರ್ತಾನ್ರಿ ಅವನು, ನಿಮ್ಮಂಥದಲ್ಲ.
ಹ್ಞೂ, ನೋಡೇ ಬಿಡು.
ಆಯ್ತು ತಗೋರಿ, ಹೋಗ್ರಿ.
ಬರ್ತೇನ್ರಿ ಹೊಳ್ಳಿ ಮತ್ತೆ.
ಎಷ್ಟು ಇದ್ದಿತ್ತು ನೋಡಿ ಹಿಂಗ. ಹಾಂ, ನಮ್ಮನೆಗೆ ಬಂದು ನನಗೆ ಟಬರ್ ಮಾಡ್ತಾನೆ. ಮೊದ್ಲ ಕಳ್ಳಿದ್ದಂಗದಾನ. ಹೋಗಿ ಹೋಗಿ ನಮ್ಮಪ್ಪ ಇಂಥ ಹುಡುಗನ ಹುಡ್ಕ್ಯಾನ ಲಗ್ನ ಮಾಡಾಕ. ಅವ ಪಾಪ ಎಂತ ಚಲೋ ಅದಾನ ಹುಡುಗ ಚಂದ್ರು ಅಂದ್ರೂ ಕೇಳವಲ್ಲ ನಮ್ಮಪ್ಪ.